ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾರ್ಗವಿ, ಜೆ.ಪಿ. ಪಾಟೀಲ್ ಮತ್ತು ಶ್ಯಾಮ್ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಇನ್ನು ಜೆ.ಪಿ. ಪಾಟೀಲ್ ಹೇಳ್ತಾನೆ, ನಾನು ಹೇಳಿದ ಕೇಳಿತಲ್ವಾ, ಮೊದಲು ಆ ಫೋಟೋವನ್ನು ತೆಗಿ, ನೀನು ತಾನೇ ಸಂಧ್ಯಾನ ಫೋಟೋನ ಹಾಕಿದ್ದು, ಹಾಗಾಗಿ ನೀನೇ ಆ ಫೋಟೋ ತೆಗಿ. ನೀನು ಕೋರ್ಟ್ ಪ್ರಾಕ್ಟೀಸ್ ಹೋಗಲ್ಲ ಅಂದರೆ ಆ ಫೋಟೋ ಎಲ್ಲ ಯಾಕೆ ನಿಂಗೆ? ನಿನ್ನ ಕೈಯಾರೆ ಯಾವ ಕೈಯಿಂದ ಆ ಫೋಟೋನ ಹಾಕಿದ್ಯಾ ಅದೇ ಕೈಯಿಂದ ಫೋಟೋ ತೆಗಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ತುಂಬಾ ಶಾಕ್ ಆಗುತ್ತೆ, ಹಾಗೆ ನೋವು ಕೂಡ ಆಗುತ್ತೆ. ಅವಳು ಆ ಫೋಟೋನ ತೆಗಿತಾಳೆ. ತೆಗೆದಾಗ ರೀತು ಹೇಳ್ತಾಳೆ, ದೊಡ್ಡಪ್ಪ ನಂಗಂತೂ ತುಂಬಾ ಖುಷಿ ಆಯಿತು, ನೀವು ಭಾರ್ಗವಿ ಕೈಯಿಂದ ಫೋಟೋ ತೆಗೆದ್ರಿ ಅಲ್ವಾ, ಇನ್ನು ನನಗೆ ಯಾವ ಟೆನ್ಷನ್ ಇಲ್ಲ, ಇವಾಗ ನಂಗೆ ನಂಬಿಕೆ ಬರ್ತಿದೆ, ನೀವು ನನ್ನ ಮತ್ತು ವಿಕ್ಕಿ ಮದುವೆ ಮಾಡಿಸೇ ಮಾಡಿಸ್ತೀರಾ, ನಂಗೆ ನಂಬಿಕೆ ಬರ್ತಿದೆ ದೊಡ್ಡಪ್ಪ ಅಂತ ಹೇಳ್ತಾಳೆ. ಇನ್ನು ಅಲ್ಲಿಂದ ರೀತು ಹೋಗ್ತಾಳೆ. ಇನ್ನು ಶ್ಯಾಮ್ ಹೇಳ್ತಾನೆ, ಈ ಭಾರ್ಗವಿ ಯಾವ ರೀತಿ ಇದ್ಲು, ಹುಲಿ ಥರ ಇದ್ಲು, ಆದರೆ ಇವಾಗ ಇಲಿ ಥರ ಆಗಿದ್ದಾಳೆ, ಇನ್ನು ಇದೇ ಮನೇಲಿ ಕೆಲಸದವಳ ಥರ ಬಿದ್ದಿರ್ತಾಳೆ ಅಷ್ಟೇ ಅಂತ ಹೇಳ್ತಾನೆ. ಇನ್ನು ಜೆ.ಪಿ. ಪಾಟೀಲ್ ಹೇಳ್ತಾನೆ, ಹೌದು ಭಾರ್ಗವಿ, ನೀನಂತೂ ಇನ್ನು ಮುಂದೆ ಈ ಮನೆ ಕೆಲಸದವಳು, ನೀನು ಅರ್ಜುನ್ ಹೆಂಡತಿ ಆಗಿರ್ಬೋದು, ಆದರೆ ನನ್ನ ಸೊಸೆ ಈ ಮನೆ ಸೊಸೆ ಆಗೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ನೀನಂತೂ ಈ ಮನೆ ಕೆಲಸದವಳು ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಇನ್ನು ಭಾರ್ಗವಿ ಅದೇ ಯೋಚನೆಯಲ್ಲಿ ಇರ್ತಾಳೆ. ಆಗ ಭಾರ್ಗವಿಗೆ ಜೆ.ಪಿ. ಪಾಟೀಲ್ ಆಫೀಸ್ ಟೇಬಲ್ ಮೇಲೆ ಇರುವ ಸಂಧ್ಯಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕಾಣಿಸುತ್ತೆ. ಆವಾಗ ಅವಳು ಯೋಚನೆ ಮಾಡ್ತಾಳೆ, ಈ ರಿಪೋರ್ಟಲ್ಲಿ ಏನಿದೆ ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಇನ್ನು ಅವಳು ರೂಮಿಂದ ಹೊರಗೆ ಹೋಗುವಾಗ ಶ್ಯಾಮ್ ಹೇಳ್ತಾನೆ, ಸರ್ ಸಂಧ್ಯಾನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ ಸರ್ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಅಲ್ಲೇ ಇರ್ತಾಳೆ. ಆಗ ಜೆ.ಪಿ. ಪಾಟೀಲ್ ಶ್ಯಾಮ್ಗೆ ಕಣ್ಸನ್ನೆ ಮೂಲಕ ಬಾಯಿ ಮುಚ್ಚು ಅಂತ ಹೇಳ್ತಾರೆ. ಇನ್ನು ಭಾರ್ಗವಿಗೆ ಅವ್ರು ಮಾತಾಡಿರೋದು ಗೊತ್ತಾಗುತ್ತೆ. ಇನ್ನು ಭಾರ್ಗವಿ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾಳೆ. ಆಗ ಜೆ.ಪಿ. ಪಾಟೀಲ್ ಹೇಳ್ತಾನೆ, ಶ್ಯಾಮ್ ನಿಂಗೇನಾಗಿದೆ, ಯಾಕಿಷ್ಟು ಅವಸರ ಮಾಡ್ತಿದ್ಯಾ, ನಿಂಗೊಂದು ಕಾಮನ್ ಸೆನ್ಸ್ ಇಲ್ವಾ, ಭಾರ್ಗವಿ ಇಲ್ಲೇ ಇದ್ದಾಳೆ, ಅವಳ ಎದುರಿಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ ಅಂತ ಹೇಳ್ತಿದ್ಯಲ್ಲ, ನಿಂಗೇನು ತಲೆ ಕೆಟ್ಟಿದ್ಯಾ, ನೀನು ಯಾವಾಗ ಬುದ್ಧಿ ಕಲಿಯೋದು, ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತ ತಿಳ್ಕೊಂಡು ಬಾಯಿಗೆ ಬಂದಾಗೆ ಬೈತಾನೆ. ಇನ್ನು ಜೆ.ಪಿ. ಪಾಟೀಲ್ ಹೇಳ್ತಾನೆ, ಆಯ್ತು ಮೊದಲು ಬೇರೆ ಕೇಸ್ ಇದೆ ಅದಕ್ಕೆ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಇನ್ನು ಶ್ಯಾಮ್ ಮತ್ತು ಜೆ.ಪಿ. ಪಾಟೀಲ್ ಮನೆಯಿಂದ ಹೊರಗೆ ಹೋಗ್ತಾರೆ. ಆವಾಗ ಜೆ.ಪಿ. ಪಾಟೀಲ್ ಅವನ ಮೊಬೈಲನ್ನು ಟೇಬಲ್ ಮೇಲೆ ಬಿಟ್ಟು ಹೋಗ್ತಾನೆ. ಇನ್ನು ಭಾರ್ಗವಿ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಅವರಿಬ್ರು ಹೊರಗೆ ಹೋಗಿದ್ದನ್ನ. ಆಗ ಭಾರ್ಗವಿಗೆ ಯೋಚನೆ ಬರುತ್ತೆ, ಇದೇ ಸರಿಯಾದ ಟೈಮ್, ನಾನು ಆಫೀಸಿಗೆ ಹೋಗಿ ಅಲ್ಲಿ ಏನಿದೆ, ಜೆ.ಪಿ. ಪಾಟೀಲ್ನ ಕ್ಯಾಬಿನಲ್ಲಿ ಏನಿದೆ, ಆ ರಿಪೋರ್ಟಲ್ಲಿ ಏನಿದೆ ಅನ್ನೋದನ್ನು ನಾನೆಲ್ಲ ಹುಡ್ಕಾಡಿ ಬರಬೇಕು ಅಂತ ಹೇಳಿ ಅವಳು ಅವಳ ಮೊಬೈಲ್ ಹಿಡ್ಕೊಂಡು ಕ್ಯಾಬಿನಿಗೆ ಹೋಗ್ತಾಳೆ. ಅವಳು ಆ ರಿಪೋರ್ಟಿಗೋಸ್ಕರ ಹುಡುಕಾಡ್ತಾಳೆ. ಆಗ ಆ ರಿಪೋರ್ಟ್ ಸಿಗುತ್ತೆ. ಆವಾಗ ಭಾರ್ಗವಿ ಆ ರಿಪೋರ್ಟಲ್ಲಿ ಏನಿದೆ ಅಂತ ಹೇಳಿ ಎಲ್ಲಾನು ನೋಡ್ತಾಳೆ. ಆಗ ಅವಳಿಗೆ ತುಂಬ ಶಾಕಿಂಗ್ ಆಗಿರುತ್ತೆ. ಏಕೆಂದರೆ ಅವಳು ಏನು ಯೋಚನೆ ಮಾಡಿರ್ತಾಳೋ ಅದೇ ರಿಪೋರ್ಟಲ್ಲಿ ಇರುತ್ತೆ. ಅವಳು ಯೋಚನೆ ಮಾಡಿರ್ತಾಳೆ, ಹೌದು ಈ ಮನೇಲಿ ಯಾರೋ ಸಂಧ್ಯನ ಸಾವಿನ ಹಿಂದೆ ಇದ್ದಾರೆ, ಅದು ಯಾರಂತ ಹೇಳಿ ನಂಗೆ ಗೊತ್ತಾಗಲೇಬೇಕು, ನಂಗೆ ಯಾಕೋ ತುಂಬಾ ಡೌಟ್ ಬರ್ತಾ ಇದೆ.
JP Patil ಆಡ್ತಿರೋ ನಾಟಕ, ಅರ್ಜುನ್ ಹೇಳ್ತಿರೋದು ನೀನು ಮೊದಲು ಕೋರ್ಟ್ ಪ್ರಾಕ್ಟೀಸ್ ಬಿಡು ಅಂತ ಹೇಳ್ತಿರೋದು, ಆಮೇಲೆ ರೀತು ಸಂಧ್ಯನ್ ಬಗ್ಗೆ ಯಾರಿಗೂ ಹೇಳಬೇಡಿ ದುಡ್ಡು ಕೊಡ್ತೇನೆ ಅಂತ ಹೇಳ್ತಿರೋದು, ಇದೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಏನೋ ಇದೆ. ಹೌದು, ಈ ಮನೆಗೂ ಸಂಧ್ಯನ್ ಸಾವಿಗೂ ಸಂಬಂಧ ಇದೆ, ಇದು ಗೊತ್ತಾಗ್ಲೇಬೇಕು, ಸಾಕ್ಷಿ ಸಮೇತ ನಾನಿದನ್ನು ಕಂಡು ಹಿಡಿಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ JP ಪಾಟೀಲಿಗೆ ತನ್ನ ಮೊಬೈಲ್ ಟೇಬಲ್ ಮೇಲೆ ಇಟ್ಟಿರೋದು ನೆನಪಾಗುತ್ತೆ. ಆವಾಗ ಅವ್ನು ಹೇಳ್ತಾನೆ, ಶ್ಯಾಮ್ ಒಂದು ನಿಮಿಷ ನನ್ನ ಫೋನ್ ತಗೊಂಡು ಬರ್ತೇನೆ ಅಂತ ಹೇಳಿ ವಾಪಸ್ ಅವನ ರೂಮ್ ಹತ್ರ ಬರ್ತಾನೆ. ಆವಾಗ ಭಾರ್ಗವಿ ಆ ರಿಪೋರ್ಟಲ್ಲಿದ್ದ ಎಲ್ಲ ಡಾಕ್ಯುಮೆಂಟ್ಸ್ನ ಫೋಟೋ ತೆಗಿತಾಳೆ, ತೆಗೆದು ಹಿಡ್ಕೊಳ್ತಾಳೆ. ಇನ್ನೇನು JP Patil room ಒಳಗೆ ಬರಬೇಕು, ಆವಾಗ ಭಾರ್ಗವಿ ಕಾಫಿ ಟ್ರೇನ ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ JP Patil ಹೇಳ್ತಾನೆ, ನೀನೇನು ಭಾರ್ಗವಿ ಇಲ್ಲೇನು ಮಾಡ್ತಿದ್ಯಾ, ಯಾರು ಇಲ್ದಾಗ ನನ್ನ ಕ್ಯಾಬಿನಿಗೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಅದು ಕಾಫಿ ಕಪ್ ಇಲ್ಲಿತ್ತಲ್ವಾ, ಅದಕ್ಕೆ ತಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಆಗ JP Patil ಹೇಳ್ತಾನೆ, ಅದ್ಯಾಕೆ ಇಷ್ಟೊಂದು ಅವಸರ ನಿನಗೆ, ಮತ್ತೆ ಕೂಡ ಬಂದು ತಕೊಂಡು ಹೋಗ್ಬೋದಿತ್ತಲ್ವಾ ಅಂತ ಹೇಳ್ತಾನೆ. ಆವಾಗ ಭಾರ್ಗವಿ ಹೇಳ್ತಾಳೆ, ಅಲ್ಲ ಅದು ಹಾಗೆ ಬಿಟ್ಟರೆ ಇರುವೆ ಬರುತ್ತೆ ಅಲ್ವಾ, ಅದಕ್ಕೆ ಅದನ್ನು ತಕೊಂಡು ಹೋಗೋಣ ಅಂತ ಬಂದೆ, ನೀವೇನು ಹೆದರಬೇಡಿ, ನಾನಿಲ್ಲಿ ಯಾವ ಡಾಕ್ಯುಮೆಂಟ್ಸ್ ಕೂಡ ಮುಟ್ಲಿಲ್ಲ, ನಾನು ಹೇಳಿದ್ದಲ್ವಾ ನಾನು ಕೋರ್ಟ್ ಪ್ರಾಕ್ಟೀಸ್ ಬಿಟ್ಟಿದ್ದೇನಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆದರೆ JPಗೆ ಡೌಟ್ ಬರುತ್ತೆ, ಇವಳು ಏನೋ ಇಲ್ಲಿ ಮಾಡಿದಾಳೆ ಅಂತ ಹೇಳಿ. ಅವನು ಎಲ್ಲ ರಿಪೋರ್ಟ್ಸ್ ಎಲ್ಲ ಫೈಲ್ಸನ್ನು ಒಂದ್ಸಲ ನೋಡ್ತಾ ಇರ್ತಾನೆ. ಇನ್ನು ಈ ಕಡೆ ಭಾರ್ಗವಿ ಅಪ್ಪ ಅಮ್ಮ ವಾಕಿಂಗ್ ಹೋಗ್ತಾ ಇರ್ತಾರೆ. ಆವಾಗ ಭಾರ್ಗವಿಯ ಅಪ್ಪ ಹೇಳ್ತಾರೆ, ಅನ್ನಪೂರ್ಣ ನಿಂಗೇನಾಗಿದೆ, ಯಾಕೆ ಇವತ್ತು ಇಷ್ಟು ಮೌನದಿಂದ ಬರ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ ಭಾರ್ಗವಿಯ ಅಮ್ಮ ಹೇಳ್ತಾರೆ, ಏನು ಇಲ್ಲ ರೀ, ಏನೋ ಭಾರ್ಗವಿದೇ ನೆನಪು ಅಂತ ಹೇಳ್ತಾರೆ. ಆಗ ಭಾರ್ಗವಿಯ ಅಪ್ಪ ಹೇಳ್ತಾರೆ, ಪೂರ್ಣಿ ನಿಂಗೊಂದು ವಿಷಯ ಗೊತ್ತಾ, ನಮ್ಮ ಪುಟ್ಟಿ ಕೇಸನ್ನು ರಿಓಪನ್ ಮಾಡಿದಾಳಂತೆ, ಅದು ನಿಂಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಪೂರ್ಣಿ ಹೇಳ್ತಾರೆ, ಏನ್ರಿ ಹೇಳ್ತಿದ್ದೀರಾ, ಅಲ್ಲ ಅವಳು ಕೇಸನ್ನು ರಿಓಪನ್ ಮಾಡಿದಾಳ, ಅಲ್ಲ ರೀ ಈ ಕೇಸಿಂದ ಎಷ್ಟೆಲ್ಲ ತೊಂದರೆ ಆಗಿದೆ, ಅವಳ ಜೀವನಕ್ಕೆ ಎಷ್ಟೆಲ್ಲ ತೊಂದರೆ ಆಗಿದೆ, ನಮ್ಮ ಸಂಧ್ಯಾ ಅವಳ ಗತಿ ಏನಾಗಿದೆ ಎಲ್ಲಾನು ಗೊತ್ತಿದ್ದು ಯಾಕ್ರಿ ಅವಳು ಈ ರೀತಿ ಮಾಡಿದ್ಲು, ಮದುವೆ ಆಗಿದೆ ಇನ್ನಾದರೂ ಅವಳ ಜೀವನ ಅವಳು ಚೆನ್ನಾಗಿ ನೋಡ್ಕೊಳ್ತಾಳೆ ಅಂತ ಅಂದ್ಕೊಂಡ್ರೆ ಯಾಕ್ರಿ ಅವಳು ಈ ರೀತಿ ಮಾಡ್ತಿದ್ದಾಳೆ ರೀ, ನಂಗಂತೂ ನೀವು ವಿಷಯ ಹೇಳಿದ ಕೂಡಲೇ ನಂಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ, ಈ ಭಾರ್ಗವಿಗೆ ಇನ್ನೇನ್ರಿ ಹೇಳೋದು, ಅವ್ರಿಗೆ ಯಾರ್ರೀ ಬುದ್ಧಿ ಹೇಳೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಭಾರ್ಗವಿ ತಂದೆ ಹೇಳ್ತಾರೆ, ಪೂರ್ಣಿನಿ ಸ್ವಲ್ಪ ಸುಮ್ಮನೆ ಇರು, ಯಾಕೆ ಇಷ್ಟೊಂದು ಕಿರುಚಾಡ್ತಿದ್ಯಾ ನೋಡು, ನೀನು ಅಂದ್ಕೊಂಡಾಗೆ ಭಾರ್ಗವಿಗೆ ಯಾವ ತೊಂದರೆನೂ ಬರಲ್ಲ, ಆವಾಗ ಅವಳ ಜೊತೆ ನಾನಿದ್ದೆ, ಆದರೆ ಇವಾಗ ಅವಳ ಜೊತೆ ಅವಳ ಗಂಡ ಇದ್ದಾನೆ, ಅರ್ಜುನ್ ಅವಳ ಜೊತೆ ಯಾವಾಗಲೂ ಇದ್ದಾನೆ, ಅವನೇ ಅವಳಿಗೆ ಸಪೋರ್ಟ್ ಮಾಡ್ತಾನೆ, ನೀನು ಅದ್ರ ಬಗ್ಗೆ ಏನೇ ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಆಗ ಪೂರ್ಣಿ ಹೇಳ್ತಾರೆ, ಅಲ್ಲ ರೀ ನೀವು ಏನು ಮಾತಾಡ್ತಿದ್ದೀರಾ, ಇಷ್ಟೆಲ್ಲ ಆಗಿದೆ ಆ ಕೇಸಿಂದ, ಮತ್ತು ಪುನಃ ಅವಳು ಅದೇ ಕೇಸನ್ನು ಓಪನ್ ಮಾಡಿದಳಂತ ಹೇಳ್ತಿದ್ದೀರಲ್ಲ, ಅಲ್ಲ ರೀ ಇನ್ನವಳು ಅವಳ ಜೀವನ ನೋಡ್ಕೊಳ್ಳೋದು ಯಾವಾಗ, ಅವಳು ಮಕ್ಕಳು ಮರಿ ಸಂಸಾರ ಅತ್ತೆ ಮಾವ ಅಂತೇಳಿ ಖುಷಿಯಾಗಿರ್ಬೇಕು, ಅದನ್ನು ಬಿಟ್ಟು ಪುನಃ ಈ ಕೇಸಿನ ಹಿಂದೆನೇ ಹೋದರೆ ಏನ್ರಿ ಪ್ರಯೋಜನ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಪ್ಪ ಹೇಳ್ತಾರೆ, ನೋಡು ಪೂರ್ಣಿ, ನನ್ನ ಪುಟ್ಟಿ ಬಗ್ಗೆ ನಂಗೆ ಹೆಮ್ಮೆ ಇದೆ. ಅವಳು ಗಂಡನ ಮನೆಗೆ ಹೋದ್ಲು, ಈ ಕೇಸ್ ಬಗ್ಗೆ ಮರ್ತಿಲ್ಲ, ಆ JP ಪಾಟೀಲ್ಗೆ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ಮರ್ತಿಲ್ಲ. ಹಾಗಿರುವಾಗ ನಾವ್ಯಾಕೆ ಯೋಚನೆ ಮಾಡಬೇಕು? ಅವಳಿಗೆ ಎಲ್ಲಾನು ಒಳ್ಳೇದಾಗುತ್ತೆ. ಅವಳ ಗಂಡ ಇದ್ದಾರೆ, ಗಂಡ ಯಾವಾಗಲೂ ಅವನ ಜೊತೆನೇ ಇರ್ತಾರೆ, ಅವನು ಅವಳಿಗೆ ಎಲ್ಲ ಸಪೋರ್ಟು ಮಾಡ್ತಾನೆ, ನೀನೇನು ಹೆದರಬೇಡ, ಅವಳ ಗಂಡ ಅವಳ ಜೊತೆ ಇದ್ದೇ ಇರ್ತಾನೆ ಅಂತ ಹೇಳ್ತಾರೆ. ಆಗ ಪೂರ್ಣಿ ಹೇಳ್ತಾಳೆ, ಅಲ್ಲ ರೀ, ಆವಾಗದಿಂದ ಅವಳ ಗಂಡ ಅವನ ಜೊತೆ ಇದ್ದಾನೆ, ಅವಳ ಗಂಡ ಅವ್ರ ಜೊತೆ ಇದ್ದಾನೆ ಅಂತ ಹೇಳ್ತಿದ್ದೀರಲ್ವಾ, ಹಾಗಾದ್ರೆ ಮದ್ವೆ ಆದ್ಮೇಲೆ ನಾವು ಅವಳಿಗೆ ಯಾರೂ ಅಲ್ವಾ, ಹಾಗಾದ್ರೆ ನೀವು ಅವಳ ಜೊತೆ ಇಲ್ವಾ, ಮದ್ವೆ ಆದ್ಮೇಲೆ ಅವಳನ್ನ ಬಿಟ್ಟು ಬಿಡೋದಾ ನೀವು ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಅಪ್ಪ ಹೇಳ್ತಾರೆ, ಅಲ್ಲ ಪೂರ್ಣಿ, ಇವಾಗ ಅವಳಿಗೆ ಮದ್ವೆ ಆಗಿದೆ, ಇವಾಗ ಅವಳಿಗೆ ನಾನು ಅವಳ ಸಪೋರ್ಟ್ ಇರೋದ್ಕಿಂತ ಭಾರ್ಗವಿಯ ಗಂಡ ಅವಳ ಸಪೋರ್ಟಿಗೆ ಇರಬೇಕು, ಆವಾಗಲೇ ಅವಳಿಗೆಲ್ಲ ಒಳ್ಳೇದಾಗೋದು ಅಂತ ಹೇಳ್ತಾರೆ. ಇನ್ನು ಈ ಕಡೆ ಬೃಂದಂಗೆ ಒಂದು ಕಾಲ್ ಬರುತ್ತೆ, ಅದು ಪ್ರೈವೇಟ್ ನಂಬರಿಂದ ಆಗಿರುತ್ತೆ. ಇನ್ನು ಬೃಂದ ಯೋಚನೆ ಮಾಡ್ತಾಳೆ, ಇದ್ಯಾರು ಕಾಲ್ ಮಾಡಿದ್ದು, ಪ್ರೈವೇಟ್ ನಂಬರ್ ಅಂತ ಇದೆ, ನೋಡೋಣ ಯಾರಂತ ಹೇಳಿ ಕಾಲ್ ರಿಸೀವ್ ಮಾಡ್ತಾಳೆ. ಆವಾಗ ಅವ್ರು ಹೇಳ್ತಾರೆ, ಹೇಗಿದ್ಯಾ ಪೆದ್ದು ಬೃಂದ ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಯಾರೀ ನೀವು, ಯಾಕೆ ನನಗೆ ಪೆದ್ದು ಅಂತ ಹೇಳ್ತಿದ್ದೀರಾ, ಯಾರು ನೀವು ಅಂತ ಹೇಳ್ತಾಳೆ. ಆವಾಗ ಆಚೆದ್ದ ವ್ಯಕ್ತಿ ಹೇಳ್ತಾರೆ, ಅಲ್ಲ ಸಂಧ್ಯಾ ಸತ್ತೋದ್ಲು ಅಂತ ಹೇಳಿ ಅವಳ ಕೇಸ್ ಕೂಡ ಮುಚ್ಚೋಯ್ತು ಅಂತ ಅಂದ್ಕೊಂಡಿದ್ಯಾ ಬೃಂದ ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಯಾರು ನೀವು, ಸಂಧ್ಯನ್ ಬಗ್ಗೆ ನಿಮ್ಗೆ ಗೊತ್ತು, ಯಾರು ನೀವು, ಮೊದಲು ನೀವು ಯಾರಂತ ಹೇಳಿ ನನಗೆ ಅಂತ ಹೇಳ್ತಾರೆ. ಆಗ ಆ ಲೇಡಿ ಹೇಳ್ತಾರೆ, ನೋಡು ನಾನು ಯಾರು ಅನ್ನೋದು ನಿಂಗೆ ಬೇಡ, ನಾನು ಒಂಥರ ಬಿರುಗಾಳಿ ಇದ್ದಾಗೆ. ಈಗ ವಿಷಯಕ್ಕೆ ಬರೋಣ, ಏನಂತ ಅಂದ್ಕೊಂಡಿದ್ಯಾ, ಕೇಸ್ ಮುಗ್ದೋಯ್ತು ಅಂತ ಅಂದ್ಕೊಂಡಿದ್ಯಾ? ಕೇಸ್ ಮುಗಿಲಿಕ್ಕೆ ಸಾಧ್ಯನೇ ಇಲ್ಲ, ನೀವು ಮಾಡಿ ತಪ್ಪೆಲ್ಲ ಹೊರಗಡೆ ಬಂದೇ ಬರುತ್ತೆ, ನೋಡ್ತಾ ಇರು ಬೃಂದ ಅಂತ ಹೇಳ್ತಾರೆ. ಅಲ್ಲ ನೀವೇನು ಇಷ್ಟು ಧೈರ್ಯದಲ್ಲಿ ಮಾತಾಡ್ತಿದ್ದೀರಾ, ಮೊದಲು ನೀವು ಯಾರಂತಾನೆ ನಂಗೆ ಹೇಳ್ತಾ ಇಲ್ಲ, ಇನ್ನು ಕೇಸ್ ಬಗ್ಗೆ ಮಾತಾಡ್ತಿದ್ದೀರಾ ಅಲ್ವಾ? ಅಲ್ಲ ಭಾರ್ಗವಿಯೇ ಕೋರ್ಟಿಗೆ ಹೋಗಲ್ಲ ಅಂತ ಹೇಳಿದಾಳೆ, ಇನ್ಯಾರ ಕೇಸನ್ನು ನೋಡ್ಕೊಳ್ಳೋರು ಅಂತ ಹೇಳ್ತಾಳೆ ಬೃಂದ. ಆಗ ಆ ಲೇಡಿ ಹೇಳ್ತಾರೆ, ಏನು ಅಲ್ಲ ಭಾರ್ಗವಿ ಕೋರ್ಟಿಗೆ ಹೋಗಲ್ಲ ಅಂತ ಹೇಳಿದಾಳೇನೋ, ಹೌದು, ಆದ್ರೆ ಅವಳು ಅಪೀಲ್ ಮಾಡಲ್ಲ ಅಂತ ಯಾರಿಗ್ ಗೊತ್ತು ಬೃಂದ? ಅವಳು ಅಪೀಲ್ ಮಾಡಿದ್ರೆ ಏನಾಗುತ್ತೆ? ನೀವು ಅವಳನ್ನ ಕೋರ್ಟಿಗೆ ಹೋಗೋದನ್ನ ತಡೆದಿರ್ಬೋದು, ಆದ್ರೆ ಕೇಸ್ ನಡ್ಸಲ್ಲ ಅನ್ನೋದು ನಿಮ್ಗೆ ಹೇಗೆ ಗೊತ್ತಿದೆ? ನೋಡು, ಭಾರ್ಗವಿ ಒಂದು ಹರಿವ ನೀರಿದ್ದಾಗೆ, ಅದಕ್ಕೆ ಅಣೆಕಟ್ಟು ಹಾಕಿದ ಕೂಡಲೇ ಅಲ್ಲಿರುವ ನೀರೇ ಬತ್ತೋಯ್ತು ಅಂತ ಹೇಳಿದ್ರೆ ಯಾರಾದ್ರೂ ನಂಬ್ತಾರಾ? ಅದು ಪ್ರವಾಹ ಥರ ಉಕ್ಕೇ ಉಕ್ಕುತ್ತೆ, ನೋಡ್ತಾ ಇರು, ಇನ್ನು ಸ್ವಲ್ಪ ದಿನ ನಿಮ್ಮೆಲ್ಲರ ಸತ್ಯ ಹೊರಗೆ ಬರುತ್ತೆ ಬೃಂದ. ನೀನಂತೂ ನಿನ್ನಷ್ಟಕ್ಕೆ ಇದ್ಬಿಡು, ನೀನ್ ಭಾರ್ಗವಿ ಸುದ್ದಿಗಂತೂ ಹೋಗ್ಬೇಡ, ಯಾಕಂದ್ರೆ ಅವಳು ಯಾರನ್ನು ಕೂಡ ಬಿಡಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಬೃಂದ ಯೋಚನೆ ಮಾಡ್ತಾಳೆ, ಅಲ್ಲ ಯಾರೀ ಈ ಲೇಡಿ ನನ್ನ ಬಗ್ಗೆ, ಸಂಧ್ಯನ್ ಬಗ್ಗೆ, ಭಾರ್ಗವಿ ಬಗ್ಗೆ ಎಲ್ಲರ ಬಗ್ಗೆನೂ ಹೇಳ್ತಿದ್ದಾಳೆ ಅಂದ್ರೆ ಯಾರಾದ್ರೂ ನಮ್ಗೆ ಗೊತ್ತಿರೋರೇ ಆಗಿರ್ಬೇಕು, ಹೌದು ನಮ್ಗೆ ಗೊತ್ತಿರೋರೇ ಈ ಕೆಲಸ ಮಾಡ್ತಿರ್ಬೇಕು, ಏನಾದ್ರೂ ಭಾರ್ಗವಿ ಮಾಡ್ತಿದ್ದಾಳಾ ಅಂತ ಹೇಳಿ ಭಾರ್ಗವಿನ ನೋಡ್ತಾಳೆ. ಆಗ ಅವಳು ಅವಳ ಕಣ್ಣೆದ್ರಿಗೆ ಅಡ್ಗೆ ಮನೇಲಿ ಇರ್ತಾಳೆ. ಆಗ ಬೃಂದ ಯೋಚನೆ ಮಾಡ್ತಾಳೆ, ಭಾರ್ಗವಿ ಅಲ್ಲ, ಅವಳು ಇಲ್ಲೇ ಇದ್ದಾಳಲ್ವಾ, ಅಂದ್ರೆ ಭಾರ್ಗವಿ ಯಾರಿಗಾದ್ರೂ ಹೇಳಿ ಈ ಥರ ಕೆಲಸ ಮಾಡಿಸಿರ್ಬೋದಾ ಗೊತ್ತಿಲ್ಲ. ಆದರೂ ಪರವಾಗಿಲ್ಲ, ಯಾರು ಮಾಡ್ತಿರೋದು, ಯಾರು ನನಗೆ ಕಾಲ್ ಮಾಡಿ ಹೆದರಿಸ್ತಿರೋದು ಎಲ್ಲ ನಾನು ಆದಷ್ಟು ಬೇಗ ತಿಳ್ಕೊಳ್ಬೇಕು. ಇಲ್ಲ ಅಂದರೆ ಇದು ಕೂಡ ನನ್ನ ಮೇಲೆ ಬರುತ್ತೆ. ಈ ಮನೇಲಿ ಏನೇ ಆದರೂ ಎಲ್ಲನೂ ಬೃಂದನ ಮೇಲೆ ಬರುತ್ತೆ ಅಲ್ವಾ? ಇಲ್ಲ, ನಾನಿದನ್ನು ಬಿಡಲ್ಲ, ಆದಷ್ಟು ಬೇಗ ಇದ್ರ ಬಗ್ಗೆ ನಾನು ತಿಳ್ಕೊಳ್ತೇನೆ ಅಂತ ಹೇಳ್ತಾಳೆ ಬೃಂದ. ಇನ್ನು ಈ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ದೇವಸ್ಥಾನಕ್ಕೆ ಬಂದಿರ್ತಾರೆ. ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ಅರ್ಜುನ್ ಭಾರ್ಗವಿನೇ ನೋಡ್ತಾ ಇರ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಏನಾಯ್ತು, ಯಾಕೆ ನನ್ನನ್ನು ಹೀಗೆ ನೋಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ನನಗೆ ತುಂಬ ಆಸೆ ಇತ್ತು ಮದುವೆ ಆದಮೇಲೆ ನಾನು ನಿಮ್ಮನ್ನು ಹೊರಗಡೆ ಸುತ್ತಾಡಿಸ್ಬೇಕು, ನಿಮಗೆ ಖುಷಿ ಆಗುವ ಜಾಗಕ್ಕೆಲ್ಲ ಹೋಗಬೇಕು ಹೇಳ್ಕೊಂಡು ತುಂಬಾ ಆಸೆ ಇತ್ತು. ಆದರೆ ಅಲ್ಲಾಗಿದ್ದೇ ಬೇರೆ. ಪರವಾಗಿಲ್ಲ, ನಾನು ನಿಮಗೆ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಿದಾಗ ನೀವು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ದೇವಸ್ಥಾನಕ್ಕೆ ಬಂದ್ರಿ ಅಲ್ವಾ madam, thank you so much madam ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ನನಗೂ ಮನೇಲಿ ಕೂತು ಏನು ಮಾಡಬೇಕು ಮುಂದೆ ಅಂತ ಗೊತ್ತಾಗ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಮೇಡಮ್ ನೀವೇನಾದರೂ ಹೇಳಿದ್ರಾ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಅಯ್ಯೋ ಅದೇನಂದ್ರೆ ನನಗೂ ಮನೇಲಿ ಕೂತು ಬೋರ್ ಆಗ್ತಿತ್ತು, ಹೊರಗಡೆ ಬಂದೆ ಅಲ್ವಾ, ದೇವಸ್ಥಾನಕ್ಕೆ ಬಂದೆ ಅಲ್ವಾ, ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು, ಖುಷಿ ಆಯಿತು ಅಂತ ಹೇಳ್ತಾಳೆ. ಇನ್ನು ಭಾರ್ಗವಿ ಹೇಳ್ತಾಳೆ, ಅರ್ಜುನ್ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ನಂಗೊಬ್ರಿಗೆ ಕಾಲ್ ಮಾಡಬೇಕಿತ್ತು ಅರ್ಜೆಂಟಾಗಿ, ನೀನು ಫೋನ್ ಕೊಡ್ತೀಯಾ ಅಂತ ಕೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಹೌದಾ ಮೇಡಮ್, ಆಯಿತು ಮೇಡಮ್ ತಗೊಳ್ಳಿ ನನ್ನ ಫೋನ್ ಅಂತ ಹೇಳ್ತಾಳೆ. ಇನ್ನು ಭಾರ್ಗವಿ ಕಾಲ್ ಮಾಡಬೇಕಂತ ಹೇಳಿ ಸ್ವಲ್ಪ ಆಚೆಗೆ ಹೋಗ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.